ಬಿಡ್ರಿ ಬರತ್ತ.
ಏನು ಬೇಡಿ ಬಂದೀವೋ, ಇದನ್ನೆಲ್ಲ ನೋಡಾಕ ಬಂದೀವೋ.
ಒಂಚೂರು
ಹೆಂಗ ಮಾಡಿಕೊಟ್ರು ನಮ್ಮ ಬಂಡವಾಳ ಅಂತ ಇಂಥ ನೋಡಕ ಬಂದೀವಿ. ಆಮೇಲೆ ಇಲ್ಲಿ ಮಠ ಹೌದು.
ಇಲ್ಲ
ಏನು ಇದೇನ್ ಬೇಡ ಬಂದ್ರು ಒಂದೇನು ಮೂರು ಇಂಜೆಕ್ಷನ್ ಮಗ.
ಹ್ಮ್.
ಹಿಂಗಾಗಿ ನಮಗೆ ಮುಂಜಾನೆ ಫೋನ್ ಹಚ್ಚಿರಿ, ನಾವು ಓಡಿ ಓಡಿ ಬಂದಿರು. ಬರುವುದು ನನ್ನ ಸರ್ಕಾರ ದವಾಖಾನೆಯಾಗ ಇಟ್ಕೊಂಡು ಕೂತೇನೆ.
ಯಾವಾಗ ಇಂಜೆಕ್ಷನ್ ಮಾಡ್ರಿ?
ನಿನ್ನ ಮಧ್ಯಾಹ್ನದಾಗ ಮಾಡ್ಸ್ಕೊಂಡ್ ಬಂದಿರತ್ರಿ.
ಹ್ಮ್.
ಸರ್ಕಾರದಾಗ ಒಲವೆ ಹಾಕ್ಬೇಕು ಮೂರು ಇಂಜೆಕ್ಷನ್ ಒಮ್ಮೆ ಅಂದ್ರತ್ತ, ಮೂರು ಒಮ್ಮೆ ಮಾಡಿಬಿಟ್ಟಾರ್ರಿ.
ಯಾರು ನರ್ಸ್ ಮಾಡ್ಯಾರೇನ್ರಿ?
ನರ್ಸ್ ಬ್ಯಾಗ್ಗಳು ಮಾಡಿಬಿಟ್ಟಾರತ್ರಿ.
ಹ್ಮ್.
ಅಲ್ಲೇ ಹಿಡ್ಕೊಂಡು ನನ್ನ ಹಳೆಯನ ಮನೆಗಿಲ್ಲತ್ರಿ.
ಹ್ಮ್. ಅದಕ್ಕೆ ಫಲ ಹುಡುಗ ಚಲೋ ಐತ್ರಿ.
ಕಥನ ಕುಡ್ದಾಡ್ರಿ ಆಡ್ಯಾನ್.
ಹ್ಮ್.
ವಿಡಿಯೋ ಕಾಲ್ ಮಾಡಿ ಮಾಡಿ ಮೊಬೈಲ್ದಾಗ ನೋಡ್ತಿದ್ವಿ ರೀ, ಎಂತ ಚಂದ ಆಡ್ತಿದ್ರಿ.
ಹ್ಮ್.
ಇಂಜೆಕ್ಷನ್ ಮಾಡೋಣ ನನ್ನ ಎದೆ ಹಾಲು ಕುಡ್ದಿಲ್ರಿ. ಅದ್ರಾಗ ಎದ್ ಬರ್ಬಿಡದ ಇಂಜೆಕ್ಷನ್ ಮಾಡಿ ಸರ್ಕಾರ ದವಾಖಾನ್ಯಾಗ ಮುದ್ದೆ ಮಾಡಿ ಮಗನ ಇಟ್ಟಾರ್ರಿ.
ಏನಾಗ್ಬೇಕಂತ್ರಿ ಈಗ ನೀವು ನ್ಯಾಯ ಸಿಗ್ಬೇಕು? ಏನ್ ಸರ್ಕಾರದವ್ರ ಕೊಂದಾರ, ಸರ್ಕಾರದವ್ರ ಕಳಿಸಿದಾರ್ರಿ.
ಸರ್ಕಾರದವ್ರು ಏನ್ ಮಾಡ್ತಾರ ಮಾಡ್ ಸರ್ಕಾರಿಂದನ ಆಗೈತ್ರಿ. ಇಂಜೆಕ್ಷನ್ ಟ್ಯೂಬ್ ಅವ್ರ ಮಾಡ್ಯಾರ ನಮ್ಮ ಮನ್ಯಾಗ್ರಿ.
ಪಾಪ ಎರಡು ತಿಂಗಳ ಸಣ್ಣ ಕೂಸು,
ಅನ್ಕ ತನಕ ನಮಗೇನು ಬರ್ತಿದ್ದಿದ್ದಿಲ್ರಿ. ಅನ್ಕತನ ಚಂದ ಆಡ್ಯಾನ್ರಿ.
ಸಣ್ಣ ಕೂಸ್ರಿ ಎರಡು. ಆಯ್ತು. ನಿಮ್ಮ ಹೆಸರು?
ನನ್ನ ಹೆಸರು ರತ್ನವ್ರಿ.
ಹೇಳ್ಸಿಂದ್ರಿ ಆಶಾಕರತ್ತ ಫೋನ್ ಹಚ್ಚಿದ್ರಿ. ಫೋನ್ ಹಚ್ಚಿ ನಾವು ಕರ್ಕೊಂಡು ಹೋದ್ರಿ. ಇಟ್ಟಲ್ ಮಂದಿರ ತಕ್ಕ ಬಂದಿರಿ ಡಾಕ್ಟರ್ಗಳ್ರಿ. ಅಲ್ಲಿ ಹೋಗೋಣ ರೀ, ಅವ್ರ ಮೂರು ಇಂಜೆಕ್ಷನ್ ಮಾಡ್ರಿ, ಎರಡು ಇದನ್ನ ಹಾಕಿದ್ರಿ, ಔಷಧ ಹಾಕಿದ್ರಿ ಎರಡು ರೀ.
ಹ್ಮ್. ಹ್ಮ್. ಹ್ಮ್.
ಇಂಥ ಹುಡುಗ ಮೊದಲ ಹಾರ್ಟಿಗೆ ಸ್ವಲ್ಪ ಹೋಲ್ ಐತಿ ಮತ್ತು ಮುಂದೆ ಆಪ್ರೇಷನ್ ಸೂದ್ ಆಕೈತಿ ಅಂತ ಡಾಕ್ಟರ್ ಹೇಳಿದ್ರಿ ಬೇರೆದವ್ರು ರೀ.
ಹ್ಮ್.
ಅಷ್ಟಾದ್ರೂ ಅವ್ರು ಎರಡು ಫೈಲ್ ಓದ್ ಕೊಟ್ಟಿದ್ದೀನಿ ರೀ ಅವ್ರ ಕೈಯಾಗ.
ಹ್ಮ್.
ಇಂಥ ಮೂರು ಇಂಜೆಕ್ಷನ್ ಅವ್ರು ಸ್ಟಾಪ್ ಮಾಡಿದಾರೆ, ಇಲ್ಲ ಜರ ಉರಿ ಬರ್ತಾವ ಅಂತಿದ್ರಿ.
ಹ್ಮ್.
ಹುಡುಗ ಅಳಕಾತ್ರಿ ಅಲ್ಲಿ.
ಹ್ಮ್.
ಅಳಕತ್ರ ಅಳದ ಅಳದು ಒಟ್ಟ ಕಡಿಮೆ ಆಗ್ಲಿಲ್ಲ ರೀ.
ಹ್ಮ್.
ಕಡಿಮೆ ಆಗ್ಲಿಲ್ಲ ರೀ. ಹತ್ತು ನೆಸಕಿನಾಗ ಆರೂವರೆಗೆ ಅದು ಅಂದ್ರೆ ರೀ ಹೋಗಿ ನಾ ಇದನ್ನ ಮಾಡಿದ್ರೆ ಆಗ ಆರಾಮ ಐತ್ರಿ.
ಹ್ಮ್. ಹ್ಮ್.
ಇಂಥ ಒಟ್ಟು ಅಳೋದಂತೂ ಬಂದಿಲ್ಲ ಆಗಿತ್ರಿ ಅವಂದ.
ಹ್ಮ್.
ಅದು ಆಗಿಸ್ ನೋಡಕ್ಕೆ ಅಣ್ಕ ಹುಡುಗಿ ಮತ್ತೆ ಹತ್ತನೇ ದವಾಖಾನೆ ತೊಗೊಂಬಂದ್ರಿ. ಅಣ್ಕ ಡಾಕ್ಟ್ರುಗಳು ಹೇಳಿದ್ರಿ, ಇದನ್ನು ಕೊಲ್ಲ ಆಗೈತೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಇಂಜೆಕ್ಷನ್ ಯಾವ್ದು ಅದು?
ಇವಾಗ ಪೊಲಿಯೋ ಮೂರು ತಿಂಗಳು ತಿಂಗಳಿಗೆ ಹಾಕ್ತಾರ ಅಂತ ಹೇಳಿದಾರೆ.
ಹ್ಞೂ ಹ್ಞೂ ಈಗ ಮತ್ತು ಹಾರ್ಟ್ನಾಗ ಹೋಲ್ ಇತ್ತಂದ್ರು ಅದಕ್ಕೆ ಪೋಲಿಯೋ ಇಂಜೆಕ್ಷನ್ ಮಾಡಬಾರ್ದಲ್ಲ?
ಒಮ್ಮೆ ಮೂರು ಇಂಜೆಕ್ಷನ್ ಮಾಡಿದ್ದಾರೆ. ಹಾಂ, ಮೂರು ಇಂಜೆಕ್ಷನ್ ಕೊಟ್ಟಾರ್ರಿ.
ಹ್ಞೂ
ಒಂದು ಇಂಜೆಕ್ಷನ್ಕ ರಗತ್ ಬಂತ್ರಿ.
ಹ್ಞೂ
ಅದು ಹತ್ತೇಳಿ ಒತ್ತಿ ಹಿಡಿದ್ರು ರಗತ್ ಸ್ವಲ್ಪ ನಿಂದ್ರಿಲ್ರಿ. ಅದು ಆಗ ಒತ್ತಿ ಹಿಡ್ಕೊಂಡು ಆಗ ಬಂದೀವ್ರಿ ನಾವು.
ಹ್ಞೂ ಹ್ಞೂ ಎಲ್ಲಿ ಇಂಜೆಕ್ಷನ್ ಖಾಲಿ ಕೊಟ್ಟಿದ್ರ ಹೆಂಗೆ ಕೈಗೆ?
ಇಲ್ರಿ, ಇಂಜೆಕ್ಷನ್ ಎರಡು ತಡಿ ಕೊಟ್ಟಾರ್ರಿ, ಮತ್ತು ಒಂದಲ್ಲಿ ಮುಂಡಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹುಡುಗನ ಹೆಸರು ಏನು?
ಹುಡುಗನ ಹೆಸರು ಅಣ್ಣಪ್ಪ ರೀ.
ಹ್ಞೂ ಈಗ ಯಾವಾಗ ಯಾವಾಗ ಆಗೈತ್ರಿ ಅದು ಘಟನೆ?
ಇದು ನಿನ್ನೆ ಆಗೈತ್ರಿ, ನಿನ್ನೆ ಮಧ್ಯಾಹ್ನ ರೀ.
ಎಲ್ಲಿ ಆಗೈತ್ರಿ ಅದು?
ಇಲ್ಲಿ ಬರಮಕುಡಿಯಾಗ ರೀ, ಹತ್ತು ನಿಮಿಷಕ್ಕೆ ಬರಮಕುಡಿ ರೀ.
ಹ್ಞೂ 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 ಈಗ ಈಗ ಏನು ಏನಂತೀರಿ ಈಗ ನೀವು ಡಾಕ್ಟ್ರಿಗೆ? ಡಾಕ್ಟ್ರ್ ಅವ್ರದ್ದು, ನರ್ಸ್ದು?
ಈಗ ಡಾಕ್ಟ್ರುಗಳು ರೀ, ಅವ್ರು ಇಂಜೆಕ್ಷನ್ ಮಾಡೋಣ ನಮ್ಮ ಹುಡುಗ ಹೆಂಗಾಗೈತ್ರಿ.
ಹ್ಞೂ ಯಾರು ಅವ್ರು ಡಾಕ್ಟ್ರ್ ಹೆಸರು ಏನು ರೀ?
ಡಾಕ್ಟರ್ ಹೆಸರು ಅದೇನು ಅವರ ಕರ್ಕೊಂಡ್ ಬಂದಿದ್ದಾರೆ ಮೌಳಿದವ್ರು ಅಂತ ರೀ.
ಹ್ಞೂ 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 ನಿಮ್ಮ ಹೆಸರು?
ಅವ್ರ ಅಷ್ಟೊಂದು ನನ್ನ ಹೆಸರು ಗೊತ್ತಿಲ್ಲ ರೀ. ನನ್ನ ಹೆಸರು ದೊಂಡಪ್ಪ ರೀ.
ಏನಾಗ್ಬೇಕು ಅವರು?
ಹುಡುಗನ ತಂದಿರಿ.